ನಮಸ್ಕಾರ, ಸ್ವಾಗತ ನಿಮಗೆ Kannada Defense News ಚಾನೆಲ್ಗೆ. INS ಅರ್ಣಾಲಾ ಚೀನಾ ಮತ್ತು ಪಾಕಿಸ್ತಾನಕ್ಕೆ ಆತಂಕ ಉಂಟು ಮಾಡುತ್ತಿರುವ ಭಾರತದ ಸಬ್ಮೆರಿನ್ ಹಂಟರ್ ಯುದ್ಧ ನೌಕೆ. ಭಾರತೀಯ ನೌಕಾಪಡೆಯ ಅತೀವ ಮಹತ್ವದ ಕ್ಷಣದಲ್ಲಿ ಮೊದಲ ಶಾಲೋ ವಾಟರ್ ಆಂಟಿ ಸಬ್ಮೆರಿನ್ ಯುದ್ಧ ನೌಕೆ INS ಅರ್ಣಾಲಾವನ್ನು ಜೂನ್ ಹದಿನೆಂಟರಲ್ಲಿ ಸೇವೆಗೆ ಸೇರಿಸಲಾಗಿದೆ. ಇದು ಶತ್ರು ಜಲಾಂತರ್ಗಾಮಿಯನ್ನು ಪತ್ತೆ ಹಚ್ಚಲು, ಶೋಧ ಮತ್ತು ರಕ್ಷಣಾ ಕಾರ್ಯಾಚರಣೆ ಹಾಗೂ ಕಡಿಮೆ ತೀವ್ರತೆಯ ಸಮುದ್ರ ಕಾರ್ಯಾಚರಣೆಗಳನ್ನು ನಡೆಸಲು ಸಿದ್ಧವಾಗಿರುವ ಭಾರತದ ಮೊದಲ ಯುದ್ಧ ನೌಕೆಯಾಗಿದೆ. INS ಅರ್ಣಾಲಾದಲ್ಲಿ ಶೇಕಡ ಎಂಬತ್ತಕ್ಕೂ ಹೆಚ್ಚು ದೇಶೀಯ ತಂತ್ರಜ್ಞಾನವನ್ನೇ ಬಳಕೆ ಮಾಡಲಾಗಿದೆ. ಇದರ ತಾಂತ್ರಿಕ ವ್ಯವಸ್ಥೆಗಳನ್ನು Bharat Electronics Limited L and T ಮತ್ತು ಮಹೀಂದ್ರಾ ಡಿಫೆನ್ಸ್ ಎಂಇಐಎಲ್ ಮುಂತಾದ ಪ್ರಮುಖ ಭಾರತೀಯ ಸಂಸ್ಥೆಗಳು ಒದಗಿಸಿವೆ. ಭಾರತೀಯ ಸಮುದ್ರದ ಭದ್ರತೆಗೆ ಇದು ಪರಿವರ್ತನೆಯ ಕ್ಷಣವಾಗಿದೆ. ಆತ್ಮನಿರ್ಭರ ಭಾರತದ ಅಭಿಯಾನದ ಯಶಸ್ಸಿನ ಪ್ರತೀಕವಾಗಿ ಈ ನೌಕಾಶಕ್ತಿಯಲ್ಲಿ ಭಾರತಕ್ಕೆ ಹೊಸ ಬಲ ತುಂಬಲಿದೆ. INS ಅರ್ಣಾಲಾ ನೌಕೆಯ ವೈಶಿಷ್ಟ್ಯಗಳು. ಈ ನೌಕೆ ಎಪ್ಪತ್ತೇಳು ಮೀಟರ್ ಉದ್ದ ಮತ್ತು ಸಾವಿರದ ನಾನೂರ ತೊಂಬತ್ತು ಟನ್ ತೂಕವಿದೆ. ಡೀಸೆಲ್ ಇಂಜಿನ್ ಮತ್ತು ವಾಟರ್ ಜೆಟ್ ಸಂಯೋಜನೆಯಿಂದ ಚಲಿಸುವ ಭಾರತದಲ್ಲಿ ನಿರ್ಮಿತವಾದ ಅತ್ಯಂತ ದೊಡ್ಡ ನೌಕೆಯಾಗಿದೆ ಎಂದು ನೌಕಾಪಡೆ ಹೇಳಿದೆ. Garden Reach Ship Builders and Engineers ಕೋಲ್ ಕೋಲ್ಕತ್ತಾದಲ್ಲಿ L and T ship builders ಜೊತೆ ಸಾರ್ವಜನಿಕ ಖಾಸಗಿ ಸಹಭಾಗಿತ್ವದಲ್ಲಿ ಈ ನೌಕೆಯನ್ನು ನಿರ್ಮಿಸಲಾಗಿದೆ. ಶಿಪ್ ಪ್ರೊಡಕ್ಷನ್ ನಿರ್ದೇಶನಾಲಯದ ಮಾರ್ಗದರ್ಶನದಲ್ಲಿ ಮತ್ತು ಕೋಲ್ಕತ್ತಾ ಕಟ್ಟುಪಳ್ಳಿಯ ವಾರ್ಶಿಪ್ ಓವರ್ಸೀಸ್ ತಂಡದಿಂದ ಇದು ರೂಪುಗೊಂಡಿದೆ. ಈ ಯೋಜನೆಯಲ್ಲಿ ಐವತ್ತೈದಕ್ಕೂ ಹೆಚ್ಚು ಎಂಎಸ್ಎಂಇ ಸಂಸ್ಥೆಗಳು ಭಾಗವಹಿಸಿದ್ದು ದೇಶೀಯ ಉದ್ಯಮವನ್ನು ಉತ್ತೇಜಿಸಿವೆ. ಇದರ ಐತಿಹಾಸಿಕ ಹಿನ್ನೆಲೆ. INS ಅರ್ಣಾಲಾ ಎಂಬ ಹೆಸರನ್ನು ಮಹಾರಾಷ್ಟ್ರದ ವಸಾಯಿ ಸಮೀಪದ ಐತಿಹಾಸಿಕ ಅರ್ಣಾಳ ಕೋಟೆಯಿಂದ ಪಡೆದಿದೆ. ಈ ಕೋಟೆಯನ್ನು ಸಾವಿರದ ಏಳುನೂರ ಮೂವತ್ತೇಳರಲ್ಲಿ ಮರಾಠ ಸೇನಾಪತಿ ಚೀಮಾಜಿ ಅಪ್ಪ ಅವರ ನೇತೃತ್ವದಲ್ಲಿ ನಿರ್ಮಿಸಲಾಗಿತ್ತು. ಇದು ವೈತರಣ ನದಿಯ ತೀರದಲ್ಲಿ ಸ್ಥಾಪಿತವಾಗಿ ಉತ್ತರದ ಕೊಂಕಣದ ರಕ್ಷಣೆಗೆ ಪ್ರಮುಖವಾಗಿತ್ತು. ಹಾಗೆಯೇ ಈ ನೌಕೆಯ ಶಕ್ತಿಶಾಲಿ ರಚನೆಯು, ಬದ್ಧತೆಯು ಹಾಗೂ ತಂತ್ರಜ್ಞಾನವನ್ನು ಸಮುದ್ರದಲ್ಲಿ ಶತ್ರುಗಳ ವಿರುದ್ಧ ಧೈರ್ಯದಿಂದ ಮುನ್ನಡೆಯುವ ದೇಶದ ಸಮುದ್ರ ತೀರಗಳ ರಕ್ಷಣಾ ಸಾಮರ್ಥ್ಯವನ್ನು ಇದು ಹೊಂದಿದೆ. ಇದು ಸುರುಳಿಯಾಕಾರದ ಬಲವರ್ಧಿತ ರಚನೆ ಮತ್ತು ನಿಖರ ತುದಿಗೆ ಹೆಸರುವಾಸಿಯಾದ ಅಗರ್ ಶೆಲ್ ಸವಾಲಿನ ಪರಿಸರದಲ್ಲಿ ಸ್ಥಿತಿಸ್ಥಾಪಕತ್ವ, ಜಾಗರೂಕತೆ, ಬದುಕುಳಿಯುವಿಕೆ ಮತ್ತು ಪ್ರಾಬಲ್ಯವನ್ನು ಸಂಕೇತಿಸುತ್ತದೆ.
ಹಡಗಿನ ಶಸ್ತ್ರಸಜ್ಜಿತ ಕವಚವು ಕೋಟೆಯ ಕಲ್ಲಿನ ಗೋಡೆಗಳನ್ನು ಪ್ರತಿಬಿಂಬಿಸುತ್ತದೆ. ಅದರ ಅತ್ಯಾಧುನಿಕ ಶಸ್ತ್ರಾಸ್ತ್ರಗಳು ಮತ್ತು ಸಂವೇದಕಗಳು ಒಂದು ಕಾಲದಲ್ಲಿ ಒಂದು ಕಾಲದಲ್ಲಿ ಆಕ್ರಮಣಕಾರರ ವಿರುದ್ಧ ರಕ್ಷಿಸುತ್ತಿದ್ದ ಫಿರಂಗಿಗಳ ಬದಲಾಗಿ ಅರ್ನಾಲಾ ಯುದ್ಧ ನೌಕೆ ತನ್ನ ಕಾರ್ಯತಂತ್ರದ ಶಕ್ತಿ ಮತ್ತು ಐತಿಹಾಸಿಕ ಮಹತ್ವವನ್ನು ಸಾಕಾರಗೊಳಿಸುತ್ತದೆ. ನೌಕೆಯ ಚಿಹ್ನೆ ಮತ್ತು ಘೋಷವಾಕ್ಯವನ್ನು ಹಡಗಿನ ಕೆಳಭಾಗದಲ್ಲಿ ದೇವನಾಗರಿ ಲಿಪಿಯಲ್ಲಿ ಕೆತ್ತಲಾಗಿದೆ. ಈ ಚಿಹ್ನೆಯು ಅರ್ಣವೇ ಶೌರ್ಯಂ ಎಂಬ ಘೋಷವಾಕ್ಯ ಲಿಪಿಯಿಂದ ಅಲಂಕೃತವಾಗಿದೆ. ಸಮುದ್ರದಲ್ಲಿ ಶೌರ್ಯ, ಇದು ಈ ನೌಕೆಯ ಧೈರ್ಯ, ಶಕ್ತಿ ಮತ್ತು ಸಮುದ್ರದ ಮೇಲೆ ಅದರ ಹಿಡಿತವನ್ನು ಪ್ರತಿಬಿಂಬಿಸುತ್ತದೆ. ಎಲ್ಲ ನೌಕಾಪಡೆ ಸಿಬ್ಬಂದಿಗೆ ಇದು ಸ್ಫೂರ್ತಿದಾಯಕ ಘೋಷವಾಕ್ಯವಾಗಿದೆ. ನಾವು ಈಗ ನೋಡುತ್ತಿರುವ I N S Arnala ಕೇವಲ ಯುದ್ಧ ನೌಕೆಯಷ್ಟೇ ಅಲ್ಲ, ಇದು ಭಾರತದ ತಂತ್ರಜ್ಞಾನ, ಐತಿಹಾಸಿಕ ಪ್ರೇರಣೆಯು ಮತ್ತು ನಾವಿಕ ಶಕ್ತಿಯ ಪ್ರತಿರೂಪವಾಗಿದೆ.
ಈ ವಿಡಿಯೋ ನಿಮಗೆ ಉಪಯುಕ್ತವಾದರೆ ಲೈಕ್ ಮಾಡಿ, ಕಾಮೆಂಟ್ ಮಾಡಿ ಮತ್ತು Kannada Defense News ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. ಇಂತಹ ಇನ್ನಷ್ಟು ದೇಶಭಕ್ತಿಯಿಂದ ತುಂಬಿದ ವಿಷಯಗಳಿಗಾಗಿ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು. ಜೈ ಹಿಂದೂಸ್ತಾನ್.